ಹೆರೋಡಟಸ್ ಬರೆದಂತ ಗ್ರಂಥ ಯಾವುದಂದ್ರೆ ಪರ್ಷಿಯನ್ ಯುದ್ಧಗಳು. ಅವರು ಹೆರೋಡಟಸ್ ಹೇಳ್ತಾರೆ, ಇತಿಹಾಸ ಎಂದರೆ ಹಿಂದಿನ ಪೀಳಿಗೆಯ ಘಟನಾವಳಿಗಳನ್ನು ಮುಂದಿನ ಪೀಳಿಗೆ ವರ್ಗಾಯಿಸುವುದೇ ಇತಿಹಾಸ ಅಂತ ಹೇಳಿ. ರವೀಂದ್ರನಾಥ್ ಟ್ಯಾಗೋರ್ ಏನ್ ಹೇಳ್ತಾರೆ ಅಂದ್ರೆ, ಇರುವುದೊಂದೇ ಇತಿಹಾಸ, ಅದು ಮಾನವನ ಇತಿಹಾಸ. ಗತಕಾಲದ ಘಟನೆಯನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋದು ಇತಿಹಾಸ ಅಂತ ಹೇಳಿದವರು ಅರಿಸ್ಟಾಟಲ್. ಅರಿಸ್ಟಾಟಲ್ ಡೆಫಿನೇಷನ್ ಕೊಡ್ತಾನೆ ಏನಂದ್ರೆ, ಯಾರು ಟಾರ್ಬ ಅಲ್ನಾ ಟ್ಯಾರ್ಬಿನ್ ಅನ್ನುವಂಥ ವ್ಯಕ್ತಿ ಹೇಳ್ತಾನೆ, ಗತಕಾಲದ ಗತಿಸುವ ಘಟನೆಗಳನ್ನ ಮರುಕಳಿಸದೆ ಅವುಗಳನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋದು ಇತಿಹಾಸ ಅಂತ ಹೇಳಿ. ಇರ್ಲಿ, ಪ್ರಪಂಚದ ಇತಿಹಾಸಕ್ಕೆ ಹೋದ್ರೆ ಅದು ಆ ತರ ಡೆಫಿನೇಷನ್ ಬರ್ತಾವೆ. ಭಾರತ ದೇಶದ ಇತಿಹಾಸವನ್ನು ಮೂಲ ಮೂರು ಕಾಲಘಟ್ಟಗಳನ್ನಾಗಿ ಮಾಡ್ತೀವಿ. ಒಂದು ಪ್ರಾಚೀನ ಭಾರತ ಇತಿಹಾಸ, ಮಧ್ಯಯುಗನ ಭಾರತ ಇತಿಹಾಸ, ಆಧುನಿಕ ಭಾರತ ಇತಿಹಾಸ ಅಂತ. ಪ್ರಾಚೀನ ಭಾರತ ಇತಿಹಾಸ ಎಲ್ಲಿಂದ ಆರಂಭಗೊಳ್ಳುತ್ತಂದ್ರೆ ಕ್ರಿಸ್ತ ಪೂರ್ವ ಸಿಂಧೂ ನಾಗರಿಕತೆಯಿಂದ ಹನ್ನೆರಡು ನೂರ ಆರು ಪ್ರಾಚೀನ ಭಾರತ ಇತಿಹಾಸ, ಹನ್ನೆರಡು ನೂರ ಆರರಿಂದ ಹದಿನೇಳು ನೂರ ಏಳರವರೆಗೆ ಆಧುನಿಕ ಭಾರತ ಇತಿಹಾಸ, ಸಾರಿ ಮಧ್ಯಯುಗನ ಭಾರತ ಇತಿಹಾಸ, ಹದಿನೇಳು ನೂರ ಏಳರಿಂದ ಸಾವಿರದ ಒಂಬೈನೂರ ನಲವತ್ತೆಂಟು ಇದನ್ನು ಆಧುನಿಕ ಭಾರತ ಇತಿಹಾಸ ಅಂತ ಕರಿತೀವಿ. Ancient, middle and modern history ಅಂತೇಳಿ ಭಾರತ ದೇಶದ ಇತಿಹಾಸವನ್ನ ಪ್ರಾಚೀನ ಭಾರತ, ಮಧ್ಯಯುಗನ ಭಾರತ, ಆಧುನಿಕ ಭಾರತ. ಯಾಕೆ ಸಿಂಧೂ ನಾಗರಿಕತೆಯನ್ನ ಪರಿಗಣಿಸಿದರು? ಸಿಂಧೂ ನಾಗರಿಕತೆಗಿಂತ ಮುಂಚೆ ಐವತ್ತು ಸಾವಿರ ವರ್ಷಗಳ ಇತಿಹಾಸ ಭಾರತಕ್ಕೈತಿ. ಅದನ್ನ ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ, ತಾಮ್ರದ ಯುಗ, ಈ ತರ ಬೇರೆ ಬೇರೆ ಯುಗಗಳನ್ನ ಆರಂಭ ಮಾಡ್ಕೊತಾ ಬಂದ್ರು. ಕ್ರಿಸ್ತಪೂರ್ವ ಸಿಂಧೂ ನಾಗರಿಕತೆಯನ್ನು ಯಾಕೆ ಪರಿಗಣಿಸಿದರು ಅಂದ್ರೆ, ಸಿಂಧೂ ನಾಗರಿಕತೆಯಿಂದ ಅವಶೇಷಗಳು ಸಿಕ್ಕು. ಯಾವುದೇ ಒಂದು ದೇಶದ ಇತಿಹಾಸವನ್ನು ಅಧ್ಯಯನ ಮಾಡಬೇಕಾದ್ರೆ, ಒಂದು ಮನೆತನದ ಇತಿಹಾಸವನ್ನು ಅಧ್ಯಯನ ಮಾಡಬೇಕಾದ್ರೆ ಕಾ ಅವಶೇಷಗಳು ಬಹಳ ಮುಖ್ಯ. ಅವಶೇಷಗಳು ಮೂಲಾಧಾರಗಳು ಅಂತ ಕರಿತೀವಿ. ಮೂಲಾಧಾರಗಳಲ್ಲಿ ಇವತ್ತ ನಾಣ್ಯಗಳಾಗಿರಬಹುದು, ಸ್ಮಾರಕಗಳಾಗಿರಬಹುದು, ಆಮೇಲೆ ಶಾಸನಗಳಾಗಿರಬಹುದು, ಭಿತ್ತಿ ಪತ್ರಗಳಾಗಿರ್ಬೋದು, ಅಂದ್ರೆ ಅಲ್ಲಿ ಕೆಲವೊಂದು ಚಿತ್ರಪತ್ರಪಟಗಳಾಗಿರ್ಬೋದು, ಆಮೇಲೆ ಆ ಯಾವುದು ಭೂ ಉತ್ಖನನ ಆಗಿರಬಹುದು,
ಶಾಸನ.
ನಗರಗಳು.
ಅವ್ರು ಬಿಟ್ಟು ಹೋಗಿರುವಂತ ಪಳವಳಿಕೆಗಳನ್ನು ಮುಂದಿಟ್ಟುಕೊಂಡು ನಾವು ಇತಿಹಾಸಗಳನ್ನು ಅಧ್ಯಯನ ಮಾಡ್ತೀವಿ. ಇತಿಹಾಸವನ್ನು ಅಧ್ಯಯನ ಮಾಡುವಾಗ ವೈಜ್ಞಾನಿಕವಾಗಿ ಒಂದು ಪ್ರಮ ಪ್ರಧಾನ ಕಾರಣ ಏನ್ ಕೊಡ್ತೀವಿ ಅಂದ್ರೆ, ಸಿ ಫೋರ್ಟೀನ್ ಮತ್ತು ಪೊಟ್ಯಾಷಿಯಂ ಅನ್ನುವಂತ ಒಂದು ರಾಸಾಯನಿಕ ವಸ್ತು. ಸಿ ಫೋರ್ಟೀನ್ ಮತ್ತು ಪೊಟ್ಯಾಷಿಯಂ ಅನ್ನುವಂತ ರಾಸಾಯನಿಕ ವಸ್ತು ಮೂಲಾಧಾರಗಳನ್ನ ಪತ್ತೆ ಹಚ್ತದೆ. ಇಷ್ಟೇ ದಿನದ ದೇಹ ಅದ, ಇಷ್ಟೇ ದಿನದ ಕಲ್ಲ ಅದ, ಇಷ್ಟೇ ದಿನದ ಶಾಸನ ಅದ, ಇಷ್ಟೇ ದಿನದ ನಾಣ್ಯ ಅದ, ಇಷ್ಟೇ ದಿನದಲ್ಲಿ ಈ ಸ್ಮಾರಕ ನಿರ್ಮಾಣಗೊಂಡದ ಅಂತೇಳಿ ವೈಜ್ಞಾನಿಕವಾಗಿ ಪತ್ತೆ ಹಚ್ಚಲು ಬಳಸುವ ರಾಸಾಯನಿಕ ವಸ್ತು ಯಾವುದಂದ್ರೆ ಸಿ fourteen ಮತ್ತು ಪೊಟ್ಯಾಷಿಯಂ.
C fourteen potassium.
ಇತಿಹಾಸದ ಮೂಲಾಧಾರಗಳನ್ನ ಈಗ ಉತ್ತರ ಪ್ರದೇಶದಲ್ಲಿ ಒಂದು ಅರವತ್ತೆರಡು ಅಡಿ ಉದ್ದವಾದ ಮೊನ್ನೆ ದೇಹ ಸಿಕ್ತದೆ ಎರಡ್ ಸಾವಿರದ ಹನ್ನೊಂದರಲ್ಲಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಅರವತ್ತೆರಡು ಅಡಿ ಉದ್ದವಾಗಿರುವಂತ ದೇಹದ ಅಸ್ಥಿ ಪಂಜರ ಸಿಕ್ತು. ಅಲ್ಲಿ ಸಿ ಫೋರ್ಟೀನ್ ಮತ್ತು ಪೊಟ್ಯಾಷಿಯಂ ಅನ್ನುವಂತ ರಾಸಾಯನಿಕ ವಸ್ತುವನ್ನ ಪರಿಗಣಿಸಿದಾಗ ಅದು ಘಟೋದ್ಗಜನ ದೇಹ ಅಂತೇಳಿ.
ಯಾವುದು?
ಘಟೋದ್ಗಜ ಘಟೋದ್ಗಜನ ದೇಹ ಸಿಕ್ಕಾದ ಇಲ್ಲಿ ಅರವತ್ತೆರಡು ಅಡಿ ಉದ್ದವಾದ ದೇಹ ಯಾವೂ ಇಲ್ಲ ನಮ್ಮ ದೇಶದಾಗ. ಅಂತ ದೇಹ ಆದಂದ್ರೆ ಇದು ಆ ಕಾಲದಲ್ಲಿ ಘಟೋದ್ಗಜನ ದೇಹ ಅಂತೇಳಿ ಪರಿಗಣಿಸಿ ಅದನ್ನ ಇದು ಸಿಂಧೂ ನಾಗರಿಕತೆ ಇದೆ ಅಂತ ಹೇಳೋ ಕಾರಣ ಏನಂದ್ರೆ ಸಿ ಫೋರ್ಟೀನ್ ಮತ್ತು ಪೊಟ್ಯಾಷಿಯಂ ರಾಸಾಯನಿಕ ವಸ್ತು ಆ ತರದ ಮಾಹಿತಿಯನ್ನು ಕೊಡ್ತವೆ. ನಮ್ಮ ಭಾರತ ದೇಶದ ಆ ಪ್ರಾಚೀನ ಭಾರತ ಇತಿಹಾಸ ಪರಿಗಣಿಸಿದ ಸಿಂಧೂ ನಾಗರಿಕತೆಯಿಂದ ಹನ್ನೆರಡು ನೂರ ಆರು ನಾವು ಭಾರತದ ಪ್ರಾಚೀನ ಯುಗ ಅಂತ ಕರಿತೀವಿ. ಸಿಂಧೂ ನಾಗರಿಕತೆಯನ್ನು ಯಾಕೆ ಪರಿಗಣಿಸ್ತೀವಿ ಅಂದ್ರೆ ಸಿಂಧೂ ನಾಗರಿಕತೆ ಹದಿನೆಂಟುನೂರ ಐವತ್ತಾರರಲ್ಲಿ ಸಿಂಧ್ ಪ್ರಾಂತದಲ್ಲಿ ರೈಲ್ವೆ ಹಳಿಯನ್ನು ಹಾಕುವಾಗ ಕೆಲವೊಂದು ದೇಹದ ಬುರುಡೆಗಳು ಸಿಕ್ಕು. ಆಕ್ಚುಲಿ ಹದಿನೆಂಟುನೂರ ಐವತ್ತಾರರಲ್ಲಿ ಜಾನ್ ಮಾರ್ಷಲ್ ಅನ್ನುವಂಥ ವ್ಯಕ್ತಿ, ಜಾನ್ ಮಾರ್ಷಲ್ ಆ ಸಮಯದಲ್ಲಿ ಅವರು ಸಾಮಾನ್ಯ ರೈಲ್ವೆ ಒಡೆಯರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಹದಿನೆಂಟುನೂರ ಐವತ್ತಾರರಲ್ಲಿ ಸಿಂಧ್ ಪ್ರಾಂತ ಅಂದ್ರೆ ಇಲ್ಲಿ ಉತ್ತರ ಭಾರತ ಮಹಾಮೈದಾನದಲ್ಲಿ ಸಿಂಧೂ ನದಿ, ಸಿಂಧ ನದಿ ಅಂತ ಅದು. ಆ ಸಿಂಧ ನದಿಯ ಪಕ್ಕದಲ್ಲಿ ಸಿಂಧ ಪ್ರಾಂತ ಅಂತ ಕಂಡು ಬರ್ತದೆ. ಆ ಸಿಂಧ ಪ್ರಾಂತದಲ್ಲಿ ಆಕ್ಚುಲಿ ನಮ್ಮ ಭಾರತ ದೇಶದ ಹದಿನೆಂಟುನೂರ ಐವತ್ತ್ ಮೂರು ಏಪ್ರಿಲ್ ಹದಿನಾರರಂದು ನಮ್ಮ ದೇಶದ ರೈಲ್ವೆ ಸಾರಿಗೆ ಆರಂಭ ಆಗ್ತದ. ಆ ಭಾಗಕ್ಕ ಮುಂಬೈಯಿಂದ ಠಾಣಾ ಅಂತ ಕರಿತೀವಿ. ಉತ್ತರ ಮಾ ಉತ್ತರದ ಮಹಾಮೈದಾನದಲ್ಲಿ ಸಿಂಧ ಪ್ರಾಂತದಲ್ಲಿ ರೈಲ್ವೆ ಹಳಿಯನ್ನು ಹಾಕುವಾಗ ಪಾಕಿಸ್ತಾನ ಕನೆಕ್ಟ್ ಕೊಡ್ಬೇಕು ಅಂತ ಹೇಳಿ ಅವಾಗ ಜಾನ್ ಮಾರ್ಷಲ್ ಅವರ ನೇತೃತ್ವದಲ್ಲಿ ಕೆಲವೊಂದು ದೇಹದ ಅಸ್ಥಿ ಪಂಜರಗಳು ಸಿಗ್ತವೆ. ಅದನ್ನ ಮತ್ತೆ ಆವಿಷ್ಕಾರ ಮಾಡ್ಕೊತ ಹೋಗ್ತಾರೆ. ಏನೋ ಇರಬಹುದಪ್ಪ ಇಲ್ಲಿ ಕ್ಯೂರಿಯಾಸಿಟಿ, ಏನೋ ವಿಶೇಷ ಇರಬಹುದು ಅಂದಾಗ ಮುಂದೆ ಹದಿನೆಂಟುನೂರ ಅರವತ್ತ್ ಮೂರರಲ್ಲಿ ಅಲೆಕ್ಸಾಂಡರ್ ಕನ್ನಿಂಗ್ಹಾಮ್ ಅನ್ನುವಂಥ ವ್ಯಕ್ತಿ, ಹದಿನೆಂಟುನೂರ ಅರವತ್ತೆರಡು ಅರವತ್ತ್ ಮೂರನೇ ಇಸ್ವಿಯಲ್ಲಿ ಅಲೆಕ್ಸಾಂಡರ್ ಕನ್ನಿಂಗ್ಹಾಮ್ ಅನ್ನುವಂಥ ವ್ಯಕ್ತಿ ಆ ಅವಶೇಷಗಳನ್ನ ಮುಂದುವರ್ಸ್ಕೊತ ಹೋಗ್ತಾರೆ. ಹೌದಲ್ಲ, ಒಂದೇ ಆದ್ರೂ ಬಿಡ್ತಿದ್ರು ಅವ್ರು ವಿಚಾರ ಮಾಡ್ತಾರಲ್ಲ, ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ನೂರಾರು ದೇಹದ ಅಸ್ಥಿ ಪಂಜರಗಳು ಸಿಗ್ತವೆ, ನಗರಗಳು ಸಿಗ್ತವೆ, ಸ್ನಾನದ ಕೊಳ್ಳಗಳು, ಹೀಗೆ ಎಲ್ಲಾ ಆವಿಷ್ಕಾರ ಮಾಡ್ಕೊತ ಹೋಗ್ತಾರೆ. ಅದಕ್ಕೆ ಅಲೆಕ್ಸಾಂಡರ್ ಕನ್ನಿಂಗ್ಹಾಮ್ ಅವರನ್ನ ಭಾರತ ದೇಶದ ಪುರಾತತ್ವ ಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಮುಂದೆ ಹತ್ತೊಂಬತ್ ನೂರ ನಾಲ್ಕರಲ್ಲಿ ಲಾರ್ಡ್ ಕರ್ಜನ್ ಅವರು ಭಾರತೀಯ ಪುರಾತತ್ವ ಇಲಾಖೆ ಸ್ಥಾಪನೆ ಮಾಡ್ತಾರೆ, ಒಂದು ಟೀಮ್ ಮಾಡ್ತಾರೆ. ಹತ್ತೊಂಬತ್ ನೂರ ಇಪ್ಪತ್ತೊಂದರಲ್ಲಿ ದಯಾರಾಮ್ ಸಾಹ್ನಿ, ಹತ್ತೊಂಬತ್ ನೂರ ಇಪ್ಪತ್ತೆರಡರಲ್ಲಿ ಆರ್ ಡಿ ಬ್ಯಾನರ್ಜಿ ಅವರು ಹರಪ್ಪ ಮತ್ತು ಮೊಹೆಂಜೋದಾರ್ ನಗರಗಳನ್ನು ಪತ್ತೆ ಹಚ್ತಾರೆ. ಮೊಹೆಂಜೋದಾರ್ ಎಂದರೆ ಸಿಂಧ ಭಾಷೆಯಲ್ಲಿ ಸತ್ತವರ ದಿಬ್ಬ ಅಂತ ಕರಿತೀವಿ. ಇನ್ನ ಗುಜರಾತ್ ಭಾಷೆಯಲ್ಲಿ ಲೋತಾಲ್ ಎಂದರೆ ಸತ್ತವರ ದಿಬ್ಬ ಅಂತ ಅರ್ಥ. ಸಿಂಧು ನಾಗರಿಕತೆಯ ಅವಶೇಷಗಳು ಸಿಕ್ಕುವ ಟೋಟಲ್ ಹದಿನೈದು ನೂರು ಅವಶೇಷಗಳು ಸಿಕ್ಕು. ಇವತ್ತಿಗೂ ಅವರ ಜೀವನ ಆದರ್ಶ ಭಾರತ ದೇಶಕ್ಕೆ. ಅಂದ್ರೆ ಇತಿಹಾಸ ಪುಟಗಳಲ್ಲಿ ಸಿಂಧೂ ನಾಗರಿಕರು ಎಂತ ಸಾಧನೆ ಮಾಡಿದ್ರು ಅಂದ್ರೆ ಪ್ರಪಂಚಕ್ಕೆ ಚರಂಡಿ ಗೊತ್ತಿರಲಿಲ್ಲ, ಅವರು ಒಳಚರಂಡಿ ವ್ಯವಸ್ಥೆ ನಿರ್ಮಾಣ ಮಾಡಿದ್ರು. ಜಗತ್ತಿಗೆ ಬಟ್ಟೆ ಗೊತ್ತಿರಲಿಲ್ಲ, ಅವ್ರು ಹತ್ತಿ ಬಟ್ಟೆ ಉಟ್ಕೊಂಡಿದ್ರು.
ಸ್ನಾನ
ಪ್ರಪಂಚಕ್ಕೆ ಬಂಗಾರ ಹೆಂಗ್ ಉಪಯೋಗ ಮಾಡ್ಕೋತ ಗೊತ್ತಿರಲಿಲ್ಲ, ಇವರು ಐದು ನೂರ ಐವತ್ತೆರಡು ರೀತಿಯ ಬಂಗಾರದ ಆಭರಣ ತೊಟ್ಕೊಂಡಿದ್ರು. ಒಂದು ಐದು ನೂರ ಐವತ್ತೆರಡು ತರದ ಆಭರಣಗಳನ್ನ ಸಿಂಧೂ ನಾಗರಿಕರು.
ಎಷ್ಟು? ನಾವು ಬರೀ ನಾಲ್ಕೈದು ತುಡ್ದಾರ.
ಇಲ್ಲ, ಅವರು ಪ್ರತಿಯೊಂದು ಹಳ್ಳಿಗಳಿಗೆ ಒಂದು ಸ್ನಾನದ ಕೊಳಗಳನ್ನು ಮಾಡಿದ್ರು. ಪ್ರತಿಯೊಂದು ಊರುಗಳಿಗೆ ಒಂದು ರಕ್ಷಣಾ ಗೋಡೆಗಳಿತ್ತು. ಒಳಗಡೆ ಹೋಗಿ ಬರ್ಲಾಕ ದಾಖಲಾಗ್ತೈತಿ, ಯಾರ ಮನೆಗೆ ಬಂದಿರಿ, ಎಲ್ಲಿ ಬಂದಿರಿ, ಏನ್ ಸಂಬಂಧ ನೀವು ಅಂತೇಳಿ ದಾಖಲೆಗಳನ್ನು ಮಾಡ್ತಿದ್ರು. ಒಂದು ಅಷ್ಟರ ಮಟ್ಟಿಗೆ ಸಿಂಧೂ ನಾಗರಿಕತೆ ಬೆಳ್ಕೊಂಡು ಬಂದಿತ್ತು.
ಸಿಂಧು ನಾಗರಿಕತೆ ನಂತರ ನಮ್ಮ ದೇಶದಲ್ಲಿ ವೇದ ನಾಗರಿಕತೆ, ವೇದ ನಾಗರಿಕತೆ ಎಷ್ಟೋ ಆರ್ಯರ ನಿರ್ಮಾಣ ಮಾಡಿದ್ರು. ಸಿಂಧು ಜನರಿಗೆ ಗೊತ್ತಿರದೇ ಇರುವಂತ ಲೋಹ ಯಾವುದಂದ್ರೆ ಕಬ್ಬಿಣ, ಗೊತ್ತಿರದೇ ಇರುವಂತ ಪ್ರಾಣಿ ಕುದುರೆ ಅಂತ ಕರಿತೀವಿ. ಆದ್ರೆ ಅವರು ಒಂದೇ ಏಕೈಕ ಲೋಪದೋಷ ಏನಂದ್ರೆ ಈ ಚರಂಡಿಗಳ ಪಕ್ಕ, ಕುಡಿಯುವ ನೀರಿನ ಬಾವಿ ಪಕ್ಕಗಳಲ್ಲಿ ಚರಂಡಿಗಳನ್ನು ಸ್ಥಾಪನೆ ಮಾಡಿದ್ದು ಅವರು ಏಕೈಕ ಲೋಪದೋಷ. ಸಿಂಧು ಜನರ ಏಕೈಕ ಆಯಸ್ಸು ಕೇಳಿದ ಪ್ರಶ್ನೆ ಇದು. ಸಿಂಧು ಜನರ ಏಕೈಕ ಲೋಪದೋಷ ಏನಂದ್ರೆ ಚರಂಡಿಗಳ ಏನು ಕುಡಿಯುವ ಬಾವಿಗಳ ಪಕ್ಕದಲ್ಲಿ ಚರಂಡಿಗಳನ್ನು ವ್ಯವಸ್ಥೆ ಮಾಡಿದ್ದು ಅವರು.
ಚಲೋ.
ಯಾಕಂದ್ರೆ ಚರಂಡಿ ನೀರು ಬಸದು ಕುಡಿಯುವ ನಾಯಿ ಕುಡಿಯುವ ಬಾವಿಗಳಿಗೆ ಹೋಗಿ ಸಮಸ್ಯೆ ಆಗ್ತಾನುವಂತ ಉದ್ದೇಶಕ್ಕಾಗಿ ಅದೊಂದಿತ್ತು. ಇರಲಿ, ಒಟ್ಟಾರೆಯಾಗಿ ಸಿಂಧು ನಾಗರಿಕತೆ ನಂತರ ಇವತ್ತು ಇತಿಹಾಸಕಾರರು ಹೆಂಗ ಊಹೆ ಮಾಡ್ತಾರ ಅಂದ್ರೆ ಸಿಂಧು ಜನರಿಗೆ ಕಬ್ಬಿಣ ಗೊತ್ತಿರಲಿಲ್ಲ ಅಂತೇಳಿ ಜಾನ್ ಮಾರ್ಷಲ್ ಹದಿನೆಂಟುನೂರ ಐವತ್ತಾರಲ್ಲಿ ಒಂದು ಮಾತಾಡ್ತಾರೆ. ಜಾನ್ ಮಾರ್ಷಲ್ ಅವರು ಪತ್ತೆ ಮಾಡಿದ್ದು ಲೋಥಾಲ್ ಅನ್ನುವಂತ ಒಂದು ಹಡಗು ಕಟ್ಟ ತಾಣವನ್ನು ಕಂಡುಹಿಡಿತಾರೆ. ಸಾರಿ ಸಾವಿರದ ಒಂಬೈನೂರ ಐವತ್ತಾರು ಹತ್ತೊಂಬತ್ ನೂರ ಐವತ್ತಾರಲ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಸಿಂಧು ಜನರಿಗೆ ಕಬ್ಬಿಣ ಗೊತ್ತಿರಲಿಲ್ಲ, ಆರ್ಯರಿಗೆ ಕಬ್ಬಿಣ ಗೊತ್ತಿತ್ತು. ಮೊಹೆಂಜೊದಾರದಲ್ಲಿ ಒಂದು ಮನೆಯಲ್ಲಿ ಹದಿಮೂರು ಶವಗಳು ಪತ್ತೆ ಆದವಂತ. ಹದಿಮೂರು ಶವಗಳಲ್ಲಿ ಸುಮಾರು ಮೂರು ಶವಗಳ ತಲೆಯ ಮೇಲೆ ಕಪ್ಪು ಚುಕ್ಕೆ ಇತ್ತು. ಆ ಕಪ್ಪು ಚುಕ್ಕೆಯನ್ನ ಸಿ ಫೋರ್ಟೀನ್ ಮತ್ತು ಪೊಟ್ಯಾಷಿಯಂ ಅನ್ನುವಂತ ರಾಸಾಯನಿಕ ವಸ್ತು ಹಚ್ಚಿ ನೋಡಿದಾಗ ಆ ಮೂರು ಶವಗಳ ಹಣೆಯ ಮೇಲೆ ಕಬ್ಬಿಣದ ಏಟು ಬಿದ್ದಿತ್ತು. ಕಬ್ಬಿಣ ಯಾರಿಗೆ ಗೊತ್ತಿತ್ತು ಅಂದ್ರೆ ಆರ್ಯರಿಗೆ ಗೊತ್ತಿತ್ತು, ಸಿಂಧು ಜನರಿಗೆ ಗೊತ್ತಿರಲಿಲ್ಲ. ಅದಕ್ಕೆ ಆರ್ಯರೇ ಸಿಂಧು ಜನರ ಮೇಲೆ ದಾಳಿ ಮಾಡಿ ಆರ್ಯರು ಸಿಂಧು ಜನರು ಸತ್ತು ಹೋದ್ರು, ಆರ್ಯರು ದಾಳಿ ಮಾಡಿದ್ರು. ಯಾಕಂದ್ರೆ ಸಿಂಧು ಜನರಿಗೆ ಕಬ್ಬಿಣ ಗೊತ್ತಿರಲಿಲ್ಲ, ಆರ್ಯರಿಗೆ ಕಬ್ಬಿಣ ಗೊತ್ತಿತ್ತು. ಆರ್ಯರು ಕಬ್ಬಿಣ ತಗೊಂಡು ಅವ್ರಿಗೆ ಹೊಡೆದ್ರು, ಅದಕ್ಕೆ ಸತ್ತು ಹೋದ್ರು. ಕೆಲವ್ರು ಹೇಳ್ತಾರೆ ಇಲ್ಲ ಸಿಂಧು ನದಿ ಪ್ರವಾಹದಿಂದ ಅವರು ಸತ್ತು ಹೋದ್ರು. ಕೆಲವ್ರು ಹೇಳ್ತಾರೆ ಇಲ್ಲ ಅವ್ರಿಗೆ ಆಹಾರ ಇರಲಿಲ್ಲ, ಬರಗಾಲ ಬತ್ತು. ಏನಾಕಿರಲ್ಲ, ಒಟ್ಟಾರೆಯಾಗಿ ಸಿಂಧು ನಾಗರಿಕತೆ ನಾಪತ್ತೆ ಆಯ್ತು. ಸಿಂಧು ನಾಗರಿಕತೆ ನಂತರ ವೇದ ನಾಗರಿಕತೆ, ವೇದ ನಂತರ ನಮ್ಮ ಭಾರತ ದೇಶದಲ್ಲಿ ಮತ್ತೆ ಧರ್ಮ ವೇದ ಅಲ್ಲೆಲ್ಲ ಧರ್ಮಗಳು ಉದಯ ಆಗ್ತವೆ. ಆ ಜೈನ ಧರ್ಮ ಮತ್ತು ಯಾವುದು ಬೌದ್ಧ ಧರ್ಮ, ಬೌದ್ಧ ಧರ್ಮ ಮತ್ತು ಜೈನ ಧರ್ಮ ಅಂತ ಕರಿತೀವಿ. ಇವೆಲ್ಲವಕ್ಕಿಂತ ಮುಂಚೆ ನಮ್ಮ ಭಾರತ ದೇಶದಲ್ಲಿ ಜನಪದಗಳು ಅಂತ ಬರ್ತವೆ. ಹದಿನಾರು ಮಹಾಜನಪದಗಳು: ಅಂಗ, ಮಗಧ, ಕಾಶಿ, ಕೋಶಲ, ಕುರು, ಜಿಮಲ್ಲ, ಚೇದಿ, ವತ್ಸ, ಮತ್ಸ, ಸುರಸೇನ, ಆಸ್ಮಾಕ, ಅವಂತಿ, ಗಾಂಧಾರ, ಕಾಂಬೋಜ, ಪಾಂಚಾಲ ಅಂತೇಳಿ ಹದಿನಾರು ಮಹಾಜನಪದಗಳಲ್ಲಿ ಕೊನೆಯ ಶ್ರೇಷ್ಠ ಜನಪದ ಯಾವುದಂದ್ರೆ ಮಗಧ ಸಾಮ್ರಾಜ್ಯ.
ಕೋಶ ಕುರು ವತ್ಸ ಪುನಃ
ಮಗಧ ಸಾಮ್ರಾಜ್ಯದ ಕೊನೆಯ ಅರಸ ಧನನಂದ. ಧನನಂದ ಕುಡಿದ ಅಮಲ್ನಾಗಿರ್ತಾನೆ, ಕೌಟಿಲ್ಯಗೆ ಅವಮಾನ ಮಾಡ್ತಾನೆ, ಚಾಣಕ್ಯ ಅವಮಾನ ಮಾಡ್ತಾನೆ. ಚಾಣಕ್ಯ ಮತ್ತು ಚಂದ್ರಗುಪ್ತ ಮೌರ್ಯ ಶಕ್ತಿ ಮತ್ತು ಯುಕ್ತಿಗಳ ಕೂಡಿ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಆಗ್ತದೆ. ಅಖಂಡ ಭಾರತ ದೇಶವನ್ನಾಳಿದ ಮೊದಲ ಮನೆತನ ಯಾವುದಂದ್ರೆ ಮೌರ್ಯ ಸಾಮ್ರಾಜ್ಯ. ಮೌರ್ಯ ನಂತರ ನಮ್ಮ ಭಾರತ ದೇಶದಲ್ಲಿ ಮತ್ತೆ ಸಾಮ್ರಾಜ್ಯ ನಶಿಸಿ ಹೋಗ್ತದ. ಮಧ್ಯದಲ್ಲಿ ಕುಶಾನರ ಆಳ್ವಿಕೆ ಮಾಡ್ತಾರೆ. ಕುಶಾನರ ನಂತರ ಮತ್ತೆ ಗುಪ್ತ ಸಾಮ್ರಾಜ್ಯ ಈ ದೇಶವನ್ನು ಅಖಂಡವಾಗಿ ಆಳ್ವಿಕೆ ಮಾಡ್ತದ. ಗುಪ್ತರ ನಂತರ ಇಡೀ ಭಾರತ ದೇಶ ಮತ್ತೆ ಕುಸಿದು ಹೋಗ್ತದ. ಉತ್ತರ ಭಾರತದಲ್ಲಿ ಹರ್ಷವರ್ಧನ, ದಕ್ಷಿಣ ಭಾರತದಲ್ಲಿ ಇಮ್ಮಡಿ ಪುಲಕೇಶ.
ಗುಪ್ತರ ನಂತರ ಮತ್ತೆ ಭಾರತ ದೇಶದ ಅಷ್ಟೊಂದು ಪವರ್ಫುಲ್ ಆಳ್ವಿಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಉತ್ತರ ಭಾರತ ಹರ್ಷವರ್ಧನ, ದಕ್ಷಿಣ ಭಾರತದಲ್ಲಿ ಇಮ್ಮಡಿ ಪುಲಿಕೇಶ. ನರ್ಮದಾ ಯುದ್ಧ ನಡೀತದ. ನರ್ಮದಾ ಯುದ್ಧದಲ್ಲಿ ಹರ್ಷವರ್ಧನ ಸೋಲ್ತಾನೆ, ಇಮ್ಮಡಿ ಪುಲಿಕೇಶ ಗೆಲ್ತಾನ. ಈ ಸಮಯದಲ್ಲಿ ಭಾರತಕ್ಕೆ ಎಂಟ್ರಿ ಕೊಟ್ಟವರು ಯಾರಂದ್ರೆ ಏಳ್ನೂರ ಹನ್ನೆರಡರಲ್ಲಿ ಮೊಹಮ್ಮದ್ ಬಿನ್ ಕಾಸಿಂ. ಭಾರತಕ್ಕೆ ಬಂದ ಮೊದಲ ಮುಸಲ್ಮಾನ್ ವ್ಯಕ್ತಿ ಯಾರು ಅಂತ ಕೇಳ್ತಾನೆ, Mohammed bin Qasim.
Mohammed bin Qasim.
ತದನಂತರ ಮೊಹಮ್ಮದ್ ಗಜನಿ ಬಂದ, ಹದಿನೇಳು ಬಾರಿ ದಾಳಿ ಮಾಡಿದ. ಮೊಹಮ್ಮದ್ ಗೋರಿ ಬಂದ, ಆತ ಕೂಡ ಒಂದನೇ ತರಾಯಿನ ಯುದ್ಧ, ಎರಡನೇ ತರಾಯಿನ, ಒಂದನೇ ತರಾಯಿನ ಯುದ್ಧದಲ್ಲಿ ಸೋಲ್ತಾನೆ, ಎರಡನೇ ತರಾಯಿನ ಯುದ್ಧದಲ್ಲಿ ಗೆಲ್ತಾನೆ. ತರಾಯಿನ ಯುದ್ಧಗಳು ಅಂತ ಕರಿತೀವಿ. ಗೋ ಗಜನಿ ಮತ್ತು ಗೋರಿಯ ಆಶೆಗಳು ಏನಾಗಿತ್ತು ಅಂದ್ರೆ, ಗಜನಿ ಸಂಪತ್ತ ಗಳಿಸೋದು, ಗೋರಿ ಸಂಪತ್ತಿನೊಂದಿಗೆ ಇಸ್ಲಾಂ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡುವ ಉದ್ದೇಶ ಹೊಂದಿರ್ತಾನೆ. ಅವನು ಸತ್ತು ಹೋಗ್ತಾನ ಹನ್ನೆರಡು ನೂರ ಆರಲ್ಲಿ. ಸತ್ತ ಸಲುವಾಗಿ ಹನ್ನೆರಡು ನೂರ ಆರು ಇದರ ಪ್ರಾಚೀನ ಭಾರತ ಇತಿಹಾಸ ಅಂತ ಕರಿತೀವಿ. ಕ್ರಿಸ್ತ ಪೂರ್ವ ಸಿಂಧೂ ನಾಗರಿಕತೆಯಿಂದ ಹನ್ನೆರಡು ನೂರ ಆರು ಪ್ರಾಚೀನ ಭಾರತ ಇತಿಹಾಸ. ಹನ್ನೆರಡು ನೂರ ಯಾಕ ಪರಿಗಣಿಸ್ತೇವೆ ಹನ್ನೆರಡು ನೂರ ಆರರಿಂದ ಹದಿನೇಳು ನೂರ ಏಳು ಅಂದ್ರೆ ಇದು ಮಧ್ಯಯುಗನ ಕಾಲದ ಇತಿಹಾಸ, ಅಂಧಕಾರದ ಇತಿಹಾಸ, ಮುಸಲ್ಮಾನರ ಯುಗ ಅಂತ ಕರಿತೀವಿ. ಅಖಂಡ ಭಾರತ ದೇಶವನ್ನು ಎರಡು ಮನೆತನಗಳಾಳ್ತವೆ. ಹದಿನೈದು ನೂರ ಆರರಿಂದ ಹದಿನೈದು ನೂರ ಇಪ್ಪತ್ತಾರು ಒಂದು ದೆಹಲಿ ಸಾಮ್ರಾಜ್ಯ, ಹದಿನೈದು ನೂರ ಇಪ್ಪತ್ತಾರರಿಂದ ಹದಿನೇಳು ನೂರ ಏಳು ಮೊಘಲ ಸಾಮ್ರಾಜ್ಯ ಅಂತೇಳಿ ಎರಡು ಮನೆತನಗಳು ಅಖಂಡ ಭಾರತ ದೇಶವನ್ನು ಆಳ್ತವೆ. ಮೊಹಮ್ಮದ್ ಗೋರಿಯ ದಂಡ ನಾಯಕನಾಗಿರುವಂತ ಕುತುಬುದ್ದೀನ್ ಐಬಕ ಗುಲಾಮಿ ಸಂತತಿ ಸ್ಥಾಪನೆ ಮಾಡ್ತಾನೆ. ಹನ್ನೆರಡು ನೂರ ಆರರಿಂದ ಹನ್ನೆರಡು ನೂರ ಆರರಿಂದ ಹನ್ನೆರಡು ನೂರ ತೊಂಬತ್ತರವರೆಗೆ ಗುಲಾಮಿ ಸಂತತಿ, ಹನ್ನೆರಡು ನೂರ ತೊಂಬತ್ತರಿಂದ ಹದಿಮೂರು ನೂರ ಇಪ್ಪತ್ತರವರೆಗೆ ಖಿಲ್ಜಿ ಸಂತತಿ, ಹದಿಮೂರು ನೂರ ಇಪ್ಪತ್ತರಿಂದ ಹದಿನಾಲ್ಕು ನೂರ ಹದಿನಾಲ್ಕರವರೆಗೆ ತುಘಲಕ್ ಸಂತತಿ, ಹದಿನಾಲ್ಕು ನೂರ ಹದಿನಾಲ್ಕರಿಂದ ಹದಿನಾಲ್ಕು ನೂರ ಐವತ್ತೊಂದರವರೆಗೆ ಯಾವುದು ಸೈಯದ್ ಸಂತತಿ, ಹದಿನಾಲ್ಕು ನೂರ ಐವತ್ತೊಂದರಿಂದ ಹದಿನೈದು ನೂರ ಇಪ್ಪತ್ತಾರು ಲೋಧಿ ಸಂತತಿ. ಲೋಧಿ ಸಂತತಿಯ ಕೊನೆಯ ಅರಸ ಯಾರಂದ್ರೆ ಇಬ್ರಾಹಿಂ ಲೋಧಿ. ಇಬ್ರಾಹಿಂ ಲೋಧಿ ಮತ್ತು ಬಾಬರ್ ಮಧ್ಯದಲ್ಲಿ ಹದಿನೈದು ನೂರ ಇಪ್ಪತ್ತಾರರಲ್ಲಿ ಪಾಣಿಪತ್ ಕದನ ನಡೀತದ. ಪ್ರಥಮ ಪಾಣಿಪತ್ ಕದನದಲ್ಲಿ ಇಬ್ರಾಹಿಂ ಲೋಧಿ ಸೋಲ್ತಾನೆ, ಬಾಬರ್ ಗೆಲ್ತಾನೆ. ಬಾಬರ ತನ್ನ ತಾಯಿಯಾಗಿರುವಂತ ಮೊಘಲ್ ಅನ್ನುವಂತ ಹೆಸರಿನಿಂದ ಮೊಂಗೋಲ ಹೆಣ್ಮಗಳು ಇರ್ತಾಳೆ, ಮೊಘಲ್ ಅನ್ನುವಂತ ಹೆಸರಿನಿಂದ ಮೊಘಲ ಸಾಮ್ರಾಜ್ಯವನ್ನು ಕಟ್ತಾನೆ. ಬಾಬರ್ ಹದಿನೈದು ನೂರ ಇಪ್ಪತ್ತಾರರಿಂದ ಹದಿನೈದು ನೂರ ಮೂವತ್ತರವರೆಗೆ ಬಾಬರ್ ಅಧಿಕಾರ ಮಾಡ್ತಾನೆ. ಬಾಬರ್ ಸಾಯುವಾಗ ಉತ್ತರ ಪ್ರದೇಶದ ಆ ಎಲ್ಲಿ ರಾಮ ಜನ್ಮಭೂಮಿಯಲ್ಲಿ ರಾಮನ ಮಸೀದಿ, ರಾಮನ ಗುಡಿಯನ್ನು ಕೆಡವಿ ತನ್ನ ಹೆಸರಿನಿಂದ ಒಂದು ಮಸೀದಿ ಕಟ್ತಾನೆ. ಅದನ್ನೇ ಬಾಬ್ರಿ ಮಸೀದಿ ಅಂತ ಕರೀತಾರೆ. ಬಾಬರ್ ತನ್ನ ಹೆಸರಿನಲ್ಲಿ ಕಟ್ಟಿದಂತ ಮಸೀದಿನೇ Babri ಮಸೀದಿ.
Babri.
ಬಾಬರ್ ಮಗ ಯಾರಂದ್ರೆ ಹುಮಾಯೂನ್. ಹುಮಾಯೂನ್ ಹದಿನೈದು ನೂರ ಮೂವತ್ತರಿಂದ ಹದಿನೈದು ನೂರ ಐವತ್ತಾರವರೆಗೆ ಹುಮಾಯೂನ್ ಆಳ್ವಿಕೆ ಮಾಡ್ತಾನೆ. ಹುಮಾಯೂನ ಮಧ್ಯದಲ್ಲಿ ಹದಿನೈದು ನೂರ ಮೂವತ್ತೊಂಬತ್ತರಲ್ಲಿ ಚೌಸಾ ಕಾಳಗ ನಡೀತದ. ಚೌಸಾ ಕಾಳಗದಲ್ಲಿ ಈ ಬಾಬರ್ ಹುಮಾಯೂನನ್ನು ಸೋಲಿಸಿದ ಯಾರಂದ್ರ ಶೇರ್ ಶಾ ಸೂರಿ. ಶೇರ್ ಶಾ ಸೂರಿ ಹುಮಾಯೂನ ಸೋಲಿಸಿ ಆತನ ಸಿಂಧ ಮರುಭೂಮಿಗೆ, ಸಾರಿ, ಯಮುನಾ ನದಿಗೆ ಬಿದ್ದಿರ್ತಾನ. ಹದಿನೈದು ನೂರ ಮೂವತ್ತೊಂಬತ್ತರಲ್ಲಿ ಒಬ್ಬ ಸಾಮಾನ್ಯ ಅರಸನಾಗಿರುವಂತ ಶೇರ್ ಶಾ ಸೂರಿಯ ಮೊದಲ ಹೆಸರು ಫರೀದ್. ಆ ಶೇರ್ ಶಾ ಸೂರಿ ಚೌಸಾ ಕಾಳಗದಲ್ಲಿ ಹುಮಾಯೂನ್ ಹೊಡೆದ್ರೆ ಯಮುನಾ ನದಿ ಬಿದ್ದಿರ್ತಾನ. ಯಮುನಾ ನದಿ ಬಿದ್ದಾಗ ಯಮುನಾ ನದಿಯಲ್ಲಿರುವಂತ ಮೀನುಗಾರ, ನಿಜ ಮೀನುಗಾರ ಆತನ ಬಂಧಿಸ್ತಾನ.
ಯಾರಂತ ಕೇಳ್ತಾನ. ನಾವು ಹುಮಾಯೂನ್ ಅದೀನಿ, ಮೊಘಲ ಸಾಮ್ರಾಜ್ಯ ಚಕ್ರವರ್ತಿ ಅದೀನಿ, ಇಲ್ಯಾಕೆ ಯಾಕೆ ಬಿದ್ದಿ, ಏನಾಗ್ಯದ? ಇಲ್ಲ, ನನಗೆ ಯಾರೋ ತಲೆಗೆ ಬಂದು ಹೊಡೆದ್ರು, ನಾ ಬಿದ್ದೀನಿ ಅಂತ. ಅವ ಅವನ ಆರೈಕೆ ಮಾಡಿ ಅವನಿಗೆ ಚಿಕಿತ್ಸೆ ಕೊಟ್ಟಾಗ ನಿನಗೇನು ಕೊಡ್ಲಿ ಅಂದಾಗ, ನನಗೇನೂ ಬೇಡ, ನಿನ್ನ ಸಾಮ್ರಾಜ್ಯದ ಮೇಲೆ ಒಂದಿನ ಕುಂದ್ರ ಆಸೆ ಆಗ್ಯದ ಬಾ ಅಂತ ಹೇಳಿ ಕರ್ಕೊಂಡ್ಬಂದು ಒಂದಿನ ಕುಂದ್ರಸ್ತಾನ. ಅದಕ್ಕೆ ಏಕದಿನಕ ಸುಲ್ತಾನ್ ಅಂತ ಕರೀತಾರೆ. ನಿಜ ಮೀನುಗಾರನನ್ನ ಏಕದಿನಕ ಸುಲ್ತಾನ್. ಮುಂದೆ ಹದಿನೈದು ನೂರ ನಲವತ್ತರಲ್ಲಿ ಮತ್ತೆ ಬಿಲ್ಗ್ರಾಮ್ ಕಾಳಗ ನಡೀತದೆ. ಬಿಲ್ಗ್ರಾಮ್ ಕಾಳಗದಲ್ಲಿ ಶೇರ್ ಶಾ ಸೂರಿ ಮತ್ತು ಹುಮಾಯೂನ್ ಮಧ್ಯೆ ಬಿಲ್ಗ್ರಾಮ್ ಕಾಳಗ. ಆ ಬಿಲ್ಗ್ರಾಮ್ ಕಾಳಗದಲ್ಲಿ ಸಂಪೂರ್ಣವಾಗಿ ಹುಮಾಯೂನ ಯುದ್ಧ ಭೂಮಿ ಬಿಟ್ಟು ಓಡಿ ಬಿಡ್ತಾನೆ. ಸಿಂಧ ಮರುಭೂಮಿ ಹೋಗ್ತಾನ. ಹಿಂದ ಬೈರಾಮ್ ಖಾನ, ಮುಂದ ಹುಮಾಯೂನ. ಅಲ್ಲೇ ಹುಮಾಯೂನ ಒಂದು ಹುಡುಗಿನ ಮದುವೆ ಆಗ್ತಾನ. ಶಹಜಹಾನ್ ಆಳ್ವಿಕೆ ಮಾಡ್ತಾನ. ಸರಿ, ಜಹಾಂಗೀರ. ಜಹಾಂಗೀರ ಮಗ ಯಾರಂದ್ರ ಶಹಜಹಾನ. ಶಹಜಹಾನ್ ಮಗ ಔರಂಗಜೇಬ್. ಔರಂಗಜೇಬ ಸತ್ತಿದ್ದ ಯಾವಾಗ ಅಂದ್ರೆ ಹದಿನೇಳು ನೂರ ಏಳು. ಯಾರು ಬಾಬರನ್ ಮಗ ಹುಮಾಯೂನ, ಹುಮಾಯೂನ್ ಮಗ ಅಕ್ಬರ, ಅಕ್ಬರ್ ಮಗ ಜಹಾಂಗೀರ, ಜಹಾಂಗೀರ್ ಮಗ ಶಹಜಹಾನ್, ಶಹಜಹಾನ್ ಮಗ ಔರಂಗಜೇಬ್. ಔರಂಗಜೇಬ ಹದಿನೇಳು ನೂರ ಏಳರಲ್ಲಿ ಸತ್ತು ಹೋಗ್ತಾನ. ಇದನ್ನೇ ನಾವು ಆಧುನಿಕ ಮಧ್ಯಯುಗನ ಭಾರತ ಇತಿಹಾಸ ಅಂತ ಕರಿತೀವಿ. ಇಲ್ಲೆಲ್ಲ ಬೇರೆ ಬೇರೆ ಬಂತು ಬರ್ತಾವ. ದೆಹಲಿ ಸಾಮ್ರಾಜ್ಯ, ಮೊಘಲ ಸಾಮ್ರಾಜ್ಯ, ಶಿವಾಜಿ ಹುಟ್ಟಿಕೊಂಡಿದ್ದು, ಔರಂಗಜೇಬನ ನಡೆಸಿದ್ದು. ಅವ ಶಿವಾಜಿ ಹುಟ್ಟಿದ್ದು ಹದಿನಾರು ನೂರ ಇಪ್ಪತ್ತೇಳರಲ್ಲಿ, ಶಿವಾಜಿಯ ಮರಣ ಹದಿನಾರು ನೂರ ಎಂಬತ್ತರಲ್ಲಿ. ಬರೇ ಇಷ್ಟೇ ವರ್ಷದಲ್ಲಿ ಇಡೀ ಮರಾಠ ಸಾಮ್ರಾಜ್ಯವನ್ನು ಕಟ್ಟಿ ಇಡೀ ಸಾಮ್ರಾಜ್ಯವನ್ನು ಯಾರು ಮೊಘಲ ಸಾಮ್ರಾಜ್ಯವನ್ನ ಚಿತ್ತಾಟಪ್ಪ ಮಾಡಿದಂತ ವ್ಯಕ್ತಿ ಯಾರಂದ್ರ ಶಿವಾಜಿ. ಹದಿನಾರು ನೂರ ನಲವತ್ತರಲ್ಲಿ ಬಿಜಾಪುರದ ಮೇಲೆ ದಾಳಿ ಮಾಡ್ತಾನೆ. ಹದಿನಾರು ನೂರ ಐವತ್ತೇಳರಲ್ಲಿ ಯಾರು ಬಿಜಾಪುರದ ಅರಸನಾಗಿರುವಂತ ಒಬ್ಬ ಯಾರು ಎತ್ತರ ಹೈಟ್ ಇರುವಂತ ವ್ಯಕ್ತಿ ಅಫ್ಜಲ್ ಖಾನ್ ಕೊಂದಾಗ್ತಾನ. ಹದಿನಾರು ನೂರ ಅರವತ್ತೈದರಲ್ಲಿ ಪುರಂದರಗಡ ಒಪ್ಪಂದ ಆಗ್ತದ. ಮುಂದೆ ಹದಿನಾರು ನೂರ ಅಲ್ಲಿ ಜೈಸಿಂಗ್ ಅನ್ನುವಂತ ವ್ಯಕ್ತಿ ಸೋಲಿಸಿ ಮೋಸದಿಂದ ಕರ್ಕೊಂಡು ಹೋಗಿ ಆಗ್ರಾ ಜೈಲಿಗೆ ಹಾಕ್ತಾನೆ. ಆಗ್ರಾ ಜೈಲಿನ ಬಿಡುಗಡೆಯಾಗಿ ಹದಿನಾರು ನೂರ ಅರವತ್ತೇಳರಲ್ಲಿ ಅವರ ಏನು ಸಿಂಹಗಡ ಕೋಟೆಯನ್ನು ವಶಪಡಿಸಿಕೊಳ್ತಾನೆ. ತಾನಾಜಿ ಅನ್ನುವಂಥ ವ್ಯಕ್ತಿ ಸತ್ತು ಹೋಗ್ತಾನೆ. ತಾನಾಜಿ ಸತ್ತಾಗ ಆತ ಹೇಳ್ತಾನೆ, ಮೊಘಲರ ಸಿಂಹಗಡವನ್ನು ಕೋಟೆಯನ್ನು ವಶಪಡಿಸಿಕೊಂಡೆ, ಬಟ್ ನನ್ನ ನಿಜವಾದ ಸ್ನೇಹಿತ ಸಿಂಹನನ್ನು ಕಳ್ಕೊಂಡೆ ಅಂತ ಹೇಳ್ತಾನೆ. ಹದಿನಾರು ನೂರ ಎಪ್ಪತ್ನಾಲ್ಕರಲ್ಲಿ ಆತನ ಪಟ್ಟಾಭಿಷೇಕ ಆಗ್ತದೆ. ಹದಿನಾರು ನೂರ ಎಪ್ಪತ್ನಾಲ್ಕರಲ್ಲಿ ಆ ಪಟ್ಟಾಭಿಷೇಕ ಆಗ್ತದೆ. ಹದಿನಾರು ಎಪ್ಪತ್ನಾಲ್ಕು ಮುಂದೆ ಹದಿನಾರು ಎಂಬತ್ತರಲ್ಲಿ ಶಿವಾಜಿ ಸತ್ತು ಹೋಗ್ತಾನೆ. ಶಿವಾಜಿ ಸಾಯುವಾಗ ಔರಂಗಜೇಬ ಔರಂಗಜೇಬನ ಆ ಸಮಯದಲ್ಲಿ ಹೇಳ್ತಾನೆ, ದಕ್ಷಿಣ ಭಾರತದ ಹುಣ್ಣು ನನ್ನ ನಾಶ ಮಾಡಿತ್ತು, ದಕ್ಷಿಣ ಭಾರತದ ಹುಲಿ ನನ್ನ ಇಡೀ ಆ ನನ್ನ ಸಮುದ್ರ ಸಮುದ್ರದಷ್ಟು ಸಾಮ್ರಾಜ್ಯವನ್ನ ನನ್ನ ಗುಡ್ಡವನ್ನು ಅಲುಗಾಡಿಸಿದ್ದ ಯಾವ್ದಂದ್ರೆ ಶಿವಾಜಿ ಅಂತ ಹೇಳ್ಕೊತಾನೆ. ಇದು ಮಧ್ಯಯುಗೀನ ಭಾರತ ಇತಿಹಾಸವನ್ನು ಕಟ್ಟಿರ್ತಕ್ಕಂಥ ಮಾಹಿತಿ. ನಿಜವಾದ ಇತಿಹಾಸ ಆರಂಭಗೊಳ್ಳುವುದು ಆಧುನಿಕ ಭಾರತ ಇತಿಹಾಸ. ಆಧುನಿಕ ಭಾರತ ಇತಿಹಾಸ ಯಾಕೆ ಫೇಮಸ್ ಆಗ್ಯದ ಅಂದ್ರೆ, ಇಲ್ಲಿ ಸ್ವತಂತ್ರ ಹೋರಾಟಗಳಾಗಲಿ, ಭಾರತಕ್ಕೆ ಏನು ಯುರೋಪಿಯನರ ಆಗಮನ ಆಗಲಿ, ಭಾರತದಲ್ಲಿ ಆಂಗ್ಲೋ ಫ್ರೆಂಚ್ ಕದನಗಳಾಗಲಿ, ಬಾಕ್ಸರ್ ಕದನಗಳಾಗಲಿ, ಹದಿನೆಂಟುನೂರ ಐವತ್ತೇಳರ ದಂಗೆ ಆಗಲಿ, ಬ್ರಿಟಿಷರು ಜಾರಿಗೆ ತಂದಂತ ಎಲ್ಲ ನೀತಿ ನಿಯಮಗಳು ಆಧುನಿಕ ಭಾರತ ಇತಿಹಾಸಕ್ಕೆ ಪುಷ್ಟೀಕರಣ ಕೊಡ್ತಾವ. ಹಾಗಾದ್ರೆ ಆಧುನಿಕ ಭಾರತ ಇತಿಹಾಸ ಆರಂಭಗೊಳ್ಳುವುದು ಹದಿನೇಳುನೂರ ಏಳರಿಂದ ಹತ್ತೊಂಬತ್ ನೂರ ನಲವತ್ತೆಂಟರವರೆಗೆ.
ಹದಿನೇಳುನೂರ ಏಳರಿಂದ ಹತ್ತೊಂಬತ್ ನೂರ ನಲವತ್ತೆಂಟರವರೆಗೆ ಇದನ್ನ ಆಧುನಿಕ ಭಾರತ ಇತಿಹಾಸ ಅಂತ ಕರಿತೀವಿ. ಇದನ್ನೇ ಯಾಕೆ ಆಧುನಿಕ ಭಾರತ ಇತಿಹಾಸ ಅಂತ ಕರಿತೀವಿ ಅಂದ್ರೆ, ಆ, ಮೊಘಲ ಸಾಮ್ರಾಜ್ಯ, ಮರಾಠ ಸಾಮ್ರಾಜ್ಯಗಳ ಅಧಪತನದ ಕಾಲ, ಬ್ರಿಟಿಷರ ಏಳಿಗೆ ಕಾಲ ಅಂತ ಕರಿತೀವಿ. ಔರಂಗಜೇಬ ಮರಣ ಅಪ್ಪಿದ ನಂತರ ಅಂತ ಹೇಳಿಕೊಳ್ಳುವಂತ ಮೊಘಲ ಸಾಮ್ರಾಜ್ಯದ ಅರಸರು ಯಾರು ಬರಲಿಲ್ಲ. ಮೊಘಲ ಸಾಮ್ರಾಜ್ಯದ ಮೊದಲ ಕುಡಿ ಯಾರಂದ್ರೆ ಬಾಬರ, ಕೊನೆಯ ಕುಡಿ ಯಾರಂದ್ರೆ ಎರಡನೇ ಬಹದ್ದೂರ್ ಶಾ. ಎರಡನೇ ಬಹದ್ದೂರ್ ಶಾ ಅಂದ್ರೆ ಹದಿನೆಂಟುನೂರ ಐವತ್ತೇಳರ ದಂಗೆಯಲ್ಲಿ ನೇಪಾಳಕ್ಕೆ ಆತನನ್ನು ಕಳಿಸಿರ್ತಾನೆ. ನೇಪಾಳದ ರಂಗನೂರಿನಲ್ಲೇ ಸತ್ತು ಹೋಗ್ತಾನೆ. ಕೊನೆಯ ಕುಡಿ ಎರಡನೇ ಬಹದ್ದೂರ್ ಶಾ ಅಂತ ಕರಿತೀವಿ. ಹಾಗಾದ್ರೆ ಮರಾಠ ಮತ್ತು ಮೊಘಲ ಸಾಮ್ರಾಜ್ಯದ ಅಸ್ತಿತ್ವ ಸಂಪೂರ್ಣವಾಗಿ ಅಧಪತನದಲ್ಲಿ ಬಂತು, ಬ್ರಿಟಿಷರ ಏಳಿಗೆ ಆಯಿತು. ನಮ್ಮ ಭಾರತ ದೇಶಕ್ಕೆ ಆ, ಯುರೋಪಿಯನ್ನರ ಆಗಮನ ಅಂತ ಹೇಳಿ ಬರ್ತದೆ. ಆಮೇಲೆ ಆಂಗ್ಲೋ ಫ್ರೆಂಚ್ ಕದನಗಳು ಅಂತ ಬರ್ತವೆ. ಆಮೇಲೆ ಭಾರತ ದೇಶದಲ್ಲಿ ಬ್ರಿಟಿಷರ ಸಾಮ್ರಾಜ್ಯದ ಆಧಿಪತ್ಯ ಸ್ಥಾಪನೆ, ಪ್ಲಾಸಿ ಕದನ, ಬಕ್ಸರ ಕದನ, ಆಮೇಲೆ ಹದಿನೆಂಟುನೂರ ಐವತ್ತೇಳರ ದಂಗೆ, ಆಮೇಲೆ ನಮ್ಮ ದೇಶದಲ್ಲಿ ಯಾವ್ದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸ್ಥಾಪನೆ, ಮಂದಗಾಮಿಗಳು, ತೀವ್ರಗಾಮಿಗಳು, ಕ್ರಾಂತಿಕಾರಿಗಳು, ಈ ತರದ ಯುಗವನ್ನ ಗಾಂಧಿ ಯುಗ ಅಂತ ಅಧ್ಯಯನ ಮಾಡ್ತೀವಿ. ಹದಿನಾಲ್ಕುನೂರ ಐವತ್ತ್ ಮೂರರಲ್ಲಿ ಒಂದು ಘಟನೆ ಆಗ್ತದೆ ಪ್ರಪಂಚದಲ್ಲಿ. ಇದು ಬಹಳ ಸಂಬಂಧ ನಮ್ಮ ಭಾರತಕ್ಕೆ ಮತ್ತು ಹದಿನಾಲ್ಕುನೂರ ಐವತ್ತ್ ಮೂರ ಘಟನೆಗೆ ಅವಿನಾಭಾವ ಸಂಬಂಧ. ಏನದು ಹದಿನಾಲ್ಕುನೂರ ಐವತ್ತ್ ಮೂರರ ಘಟನೆ? ಹೌದು, ಪ್ರಾಚೀನ ಕಾಲದಲ್ಲಿ ನಾವು ಯುರೇಷಿಯಾ ಅಂತ ಕರಿತಿದ್ವಿ. ಯುರೇಷಿಯಾ ಅಂತಂದ್ರೆ ಯುರೋಪ್ ಮತ್ತು ಏಷ್ಯಾ ಖಂಡಗಳನ್ನ ಯುರೇಷಿಯಾ ಅಂತ ಕರಿತಿದ್ವಿ. ಯುರೋಪ್ ಖಂಡ ಅಂದ್ರೆ ನಮ್ ಬಿಟ್ಟು ಬೇರೆ ಇಲ್ಲ ಅದು. ಭೂಮಿಯ ಮೇಲೆ ಏಳು ಖಂಡಗಳಲ್ಲಿ ಯುರೋಪ್ ಮತ್ತು ಏಷ್ಯಾ ಖಂಡಗಳನ್ನ ಎರಡು ಕೂಡಿದ್ದೆ ಯುರೇಷಿಯಾ ಅಂತ ಕರಿತಿದ್ರು. ಯುರೋಪ್ ಮತ್ತು ಏಷ್ಯಾ. ಇವತ್ತಿಗೂ ಕೂಡ ರಷ್ಯಾ ದೇಶ ಮತ್ತು ಟರ್ಕಿ ದೇಶ, ಆ ಏಷ್ಯಾ ಖಂಡ ಮತ್ತು ಯುರೋಪ್ ಖಂಡಗಳ ಮಧ್ಯದಲ್ಲಿ ಹಂಚಿಕೆಯಾಗಿರುವಂತಹ ಎರಡು ದೇಶಗಳು ಯಾವಂದ್ರೆ ರಷ್ಯಾ ಮತ್ತು ಟರ್ಕಿ ದೇಶಗಳು. ಹಾಗಾದ್ರೆ ಇಲ್ಲಿ ಐವತ್ತಾರು ದೇಶಗಳದಾವ, ಇಲ್ಲಿ ನಮ್ಮಲ್ಲಿ ನಲವತ್ತೆಂಟು ದೇಶಗಳದಾವ. ನಲವ ಐವತ್ತು ಪರ್ಸೆಂಟ್ ಏಷ್ಯಾ ಖಂಡದಾಗ ನಲವತ್ತೆಂಟು ದೇಶಗಳದಾವ, ಯುರೋಪ ಖಂಡದಾಗ ಐವತ್ತಾರು ದೇಶಗಳದಾವ. ಹಾಗಾದ್ರೆ ಯುರೋಪ ಖಂಡದ ಬಹುತೇಕ ದೇಶಗಳು ಭಾರತದೊಂದಿಗೆ ಒಂದು ಒಳ್ಳೆ ಸಂಬಂಧ ಹೊಂದಿದ್ದು, ಇಲ್ಲಿರುವಂತಹ ಮಸಾಲೆ ಪದಾರ್ಥಗಳಾಗಲಿ, ಇಲ್ಲಿರುವಂತಹ ಮಸಲಿನ ಬಟ್ಟೆಗಳಾಗಲಿ, ಚಹಾ ಆಗಲಿ, ಇವೆಲ್ಲ ಬೇರೆ ಬೇರೆ ವಸ್ತುಗಳನ್ನ ನಮ್ಮ ದೇಶದಿಂದ ಅವರೆಲ್ಲ ತಗೊಂಡು ಹೋಗ್ತಿದ್ರು. ವ್ಯಾಪಾರ, ಅಂತಾರಾಷ್ಟ್ರೀಯ ವ್ಯಾಪಾರ ಬೆಳವಣಿಗೆ ಆಗಿತ್ತು. ಆದ್ರ ಹದಿನಾಲ್ಕುನೂರ ಐವತ್ತ್ ಮೂರರಲ್ಲಿ ಅಟೋಮನ್ ಟರ್ಕರ್ ಏನ್ ಮಾಡ್ತಾರಂದ್ರ ಕಾನ್ಸ್ಟಂಟಿನೋಪಲ್ ಅನ್ನುವಂತ, ಇವತ್ತಿನ ಇಸ್ತಾಂಬುಲ್ ಅಂತ ಕರಿತೀವಿ, ಅವತ್ತಿನ ಕಾನ್ಸ್ಟಂಟಿನೋಪಲ್. ಆ ಕಾನ್ಸ್ಟಂಟಿನೋಪಲ್ ನಗರವನ್ನ ಅಟೋಮನ್ ಟರ್ಕರು ವಶಪಡಿಸಿಕೊತಾರೆ. ಯಾಕದನ್ನ ವಶಪಡಿಸಿಕೊತಾರ ಅಂತಂದ್ರೆ, ಯುರೋಪ ಖಂಡ ಮತ್ತು ಬಾ ಏಷ್ಯಾ ಖಂಡದಲ್ಲಿರುವಂತ ಭೂಮಾರ್ಗ ಇಲ್ಲಿ ವ್ಯಾಪ ಇದೇ ಮೇನ್ ಸ್ಥಳ. ಇದಕ್ಕೆ ಇದಕ್ಕೆ ಸೆಂಟ್ರಲ್ ಪಾಯಿಂಟ್ ಅಂತ ಕರಿತೀವಿ. ಇದು ಇದು ಬಹಳ ಇಂಪಾರ್ಟೆಂಟ್ ಸ್ಥಳ. ಭೂಮಾರ್ಗಗಳು, ಭೂಮಿ ಸ್ವಲ್ಪ ಭೂಮಿ, ಇದು ಪೂರ್ತಿ ಎಲ್ಲ ನೀರಾನಿರೋದು. ಇಲ್ಲೆಲ್ಲ ಈ ಭಾಗದಲ್ಲಿ ಕೆಂಪು ಸಮುದ್ರ, ಮೆಡಿಟೇರಿಯನ್ ಸಮುದ್ರ, ಈ ಭಾಗದಲ್ಲಿ ಹಿಂದೂ ಮಹಾಸಾಗರ, ಈ ತರ ಎಲ್ಲ ನೀರಿಂದ ಆವೃತ ಆಗಿದೆ. ಇವು ಇಬ್ಬರ ಮಧ್ಯದಲ್ಲಿ ಒಂದು ಆ, ಭೂಮಾರ್ಗ ಯಾವ್ದಂದ್ರೆ ಅದು ಕಾನ್ಸ್ಟಂಟಿನೋಪಲ್ ಅಥವಾ ಇಸ್ತಾಂಬುಲ್ ಅಂತ ಕರಿತೀವಿ. ಈ ಮೂಲಕ ಹೋಗುವಾಗ ಅಟೋಮನ್ ಟರ್ಕರ್ ಏನ್ ಮಾಡ್ತಾರಂದ್ರೆ ಇಲ್ಲಿರುವಂತ ಆ ಪ್ರದೇಶವನ್ನು ವಶಪಡಿಸಿಕೊಂಡು ಇನ್ ಮ್ಯಾಗ ನೀವು ಈ ಖಂಡಗಳ ಮೂಲಕ ವ್ಯಾಪಾರ ಮಾಡಂಗಿಲ್ಲ, ನಿಮ್ಗೆ ಏನ್ ಬೇಕು ನಾವೆಲ್ಲ ತಂದಿಡ್ತೀವಿ, ನಮ್ಮಿಂದ ತಗೊಂಡು ಹೋಗ್ರಿ. ಅವ್ರಂತಾರ ನಾವು ನೇರವಾಗಿ ಸಂಪರ್ಕ ಮಾಡುವಂತ ನೇರವಾಗಿ ನಾವು ವಸ್ತು ತಗೊಂಡು ಹೋಗುದು. ನೂರು ರೂಪಾಯಿದ್ದು ಕಾಯಿಪಲ್ಯ ತಂದ ಅಥವಾ ನೂರು ರೂಪಾಯಿ ಮಸಾಲೆ ಪದಾರ್ಥವನ್ನ ಇವ್ರು ತಗೊಂಡು ಹೋಗಿ ಅವ್ರಿಗೆ ಎರಡು ನೂರ ಐವತ್ತು ರೂಪಾಯಿ ಮಾರ್ಲಕತ್ತರು. ಇವ್ರು ಹೋಗಿ ಮುನ್ನೂರು ರೂಪಾಯಿ ಮಾರಿದ್ರೆ ಲಾಭ ಆಗೋದು. ನೂರು ರೂಪಾಯಿದಿಂದ ಡೈರೆಕ್ಟ್ ಮುನ್ನೂರು ಮಾಡಿದ್ರೆ ಇವ್ರಿಗೆ ಎರಡ್ನೂರು ರೂಪಾಯಿ ಲಾಭ ಆಗ್ತಿತ್ತು. ಈ ಮತ್ತ ಬರೀ ಉಳಿದ ಐವತ್ತು ರೂಪಾಯಿ ಉಳಿಯಕತ್ತು. ಅವಾಗ ಇವ್ರಿಗೆ ಯಾಕೆ ನಾವು ಶರಣಾಗತಿ ಆಗ್ಬೇಕು? ಒಂದು, ಇವ್ರು ಬಹಳ ಚಿತ್ರಹಿಂಸೆ ಕೊಡ್ತಾರೆ. ಇಲ್ಲಿ ಬರೇ ಹದಿನಾಲ್ಕುನೂರ ಐವತ್ತ್ ಮೂರರ ಘಟನೆ ಕೇವಲ ಭಾರತ ಮತ್ತು ಪೌರಾತ್ಯ ರಾಷ್ಟ್ರಗಳ ಸಂಬಂಧ ಅಲ್ಲ. ಇಲ್ಲಿ ಮೂರು ಕ್ರಾಂತಿಗಳಾಗ್ತವ. ಒಂದು ಡಿಸ್ಕವರಿ ಆಫ್ ಅರ್ತ್ ಆಗ್ತದ, ಆಮೇಲೆ ರಿಫಾರ್ಮ್ ಆಫ್ ರಿಲಿಜನ್ ಆಗ್ತದ, ಇನ್ನೊಂದು ರಿನೈಸೆನ್ಸ್ ಅಂತ ಕರಿತೀವಿ. ಒಂದು ಮತ ಸುಧಾರಣೆ ಆಗ್ತದ, ಮತ ಸುಧಾರಣೆ, ಆಮೇಲೆ ಭೌಗೋಳಿಕ ಅನ್ವೇಷಣೆ, ಪುನರುಜ್ಜೀವನ ಅಂತ ಕರಿತೀವಿ. ಮತ ಸುಧಾರಣೆ ತವರು ಮನಿ ಜರ್ಮನಿ, ಭೌಗೋಳಿಕ ಅನ್ವೇಷಣೆ ತವರು ಮನಿ ಪೋರ್ಚುಗಲ್, ಪುನರುಜ್ಜೀವನ ತವರು ಮನಿ ಇಟಲಿ. ಮತ ಸುಧಾರಣೆಯ ಪಿತಾಮಹ ಮಾರ್ಟಿನ್ ಲೂಥರ, ಭೌ- ಭೌಗೋಳಿಕ ಅನ್ವೇಷಣೆಯ ಪಿತಾಮಹ ಹೆನ್ರಿ the ನ್ಯಾವಿಗೇಟರ, ಪುನರುಜ್ಜೀವನದ ಪಿತಾಮಹ ಪೆಟ್ರಾರ್ಕ್ ಅಂತ ಕರಿತೀವಿ. ಮೂರು ಕ್ರಾಂತಿಗಳಾದವು. ಒಂದು ಜರ್ಮನಿ ಮತ ಸುಧಾರಣೆ, ಭೌಗೋಳಿಕ ಅನ್ವೇಷಣೆ ಪೋರ್ಚುಗಲ್ ದೇಶ, ಆಮೇಲೆ ಪುನರುಜ್ಜೀವನ ಇಟಲಿ ದೇಶ ಅಂತ ಕರಿತೀವಿ. ಇಲ್ಲೇನಾಗ್ತಂದ್ರ ವಿಜ್ಞಾನಿಗಳನ್ನ ಓಡಿಸಿಬಿಡ್ತಾರ ಈ ನಗರದಿಂದ. ವಿಜ್ಞಾನಿಗಳು, ತತ್ವಜ್ಞಾನಿಗಳು ಎಲ್ಲ ಇರ್ತಾರೆ. ಈಗ ಆ ಸಾಮಾನ್ಯವಾಗಿ ಚಲನಚಿತ್ರ ನಟಗಳು ಎಲ್ಲ ಇಲ್ಲಿ ಬೆಂಗಳೂರಾಗ ಇರ್ತಾರ, ಇಲ್ಲಿ ಬಿಜಾಪುರದಾಗ ಇರ್ತಾರ. ಎಲ್ಲ ಬೆಂಗಳೂರು ಎಲ್ಲ ಕಲಾಕಾರರು, ದೊಡ್ಡ ದೊಡ್ಡ ಮಹಾನ್ ಮನೆ, ಈಗ ಯಾರು ಮುಖ್ಯಮಂತ್ರಿಗಳು, ಸಚಿವ ಸಂಪುಟ ಎಲ್ಲ ಬೆಂಗಳೂರು ಅಂತ ದೊಡ್ಡ ದೊಡ್ಡ ಸಿಟಿಯಲ್ಲಿ ವಾಸ ಮಾಡ್ತಿರ್ತಾರೆ. ಹಂಗ ಈ ಎರಡೂ ಖಂಡಗಳ ಮಧ್ಯದ ಅತ್ಯಂತ ಶ್ರೇಷ್ಠ ಸಿಟಿ ಯಾವ್ದಂದ್ರೆ ಈ ಇಸ್ತಾಂಬುಲ್. ಇಲ್ಲಿರುವ ಇವ್ರು ಕಿರುಕುಳ ಕೊಟ್ಟಾಗ ವಿಜ್ಞಾನಿಗಳು, ತತ್ವಜ್ಞಾನಿಗಳು ಎಲ್ಲ ಬಿಟ್ಟು ಹೋಗ್ಬಿಡ್ತಾರೆ. ಏನಂದ್ರೆ ಊರ್ ಬಿಟ್ಟು ಹೋಗಿರ್ತಾರೆ. ಊರ್ ಬಿಟ್ಟು ಹೋದಾಗ ಜರ್ಮನಿ ದೇಶಕ್ಕೆ ಹೋಗ್ತಾರೆ, ಅಲ್ಲಿ ಕೂಡ ವಿರೋಧ ಮಾಡ್ತಾರ. ಇಟಲಿ ದೇಶಕ್ಕೆ ಬಂದು ಇಟಲಿ ದೇಶದಲ್ಲಿ ತಮ್ಮ ಜ್ಞಾನದ ಭಂಡಾರವನ್ನು ಬಿಚ್ಚಿಟ್ಟು ಅಲ್ಲಿ ಮತ್ತೆ ಪುನಶ್ಚೇತನ ಮಾಡ್ತಾರೆ. ಅದನ್ನೇ ಪುನರುಜ್ಜೀವನ ಅಂತ ಕರಿತೀವಿ. ಇಟಲಿಯ ರೋಮ್ ಮತ್ತು ಗ್ರೀಕ್ ಸಾಹಿತ್ಯದಲ್ಲಿ ಆದಂತ ಬದಲಾವಣೆಯ ಪುನರುಜ್ಜೀವನ. ಪುನರುಜ್ಜೀವನದ ಪಿತಾಮಹ ಪೆಟ್ರಾರ್ಕ್.
Petrarch, Italy.
ಅದರ ತವರು ಮನೆ ಯಾವ್ದಂದ್ರೆ ಇಟಲಿ. ಅದು ಬೇಡ, ಪುನರುಜ್ಜೀವನ ಮತ್ತು ಸುಧಾರಣೆ ಬಗ್ಗೆ ತಿಳ್ಕೊಳ್ಳೋದು ಬೇಡ. ಇಲ್ಲಿ ಏನಾಯ್ತು ಅಂದ್ರೆ ಈ ಎರಡೂ ದೇಶಗಳ ಮಧ್ಯದಲ್ಲಿ ಭೂಮಾರ್ಗ ಸಂಪರ್ಕ ಕಲ್ಪಿಸಬೇಕ ಅಂತ ಹೇಳಿ ಪೋರ್ಚುಗಲ್ ದೇಶದಲ್ಲಿ ಒಬ್ಬ ರಾಜಕುಮಾರ ಇದ್ದ. ಯಾರಂದ್ರ ಹೆನ್ರಿ ಅನ್ನುವಂತ ರಾಜಕುಮಾರ. ಆ ಹೆನ್ರಿ ಅನ್ನುವಂತ ನಾಲ್ಕನೇ ಹೆನ್ರಿ ಅನ್ನುವಂತ ರಾಜಕುಮಾರ ಆತ ಏನ್ ಮಾಡ್ತಾನಂದ್ರ ಲಿಸ್ಬನ್ ಅನ್ನುವಂಥದ್ದು ಪೋರ್ಚುಗಲ್ ರಾಜ್ಯದ ರಾಜಧಾನಿ. ಲಿಸ್ಬನದಲ್ಲಿ ಒಂದು ನೌಕಾಯಾನ ತರಬೇತಿ ಕೇಂದ್ರ ಸ್ಥಾಪನೆ ಮಾಡ್ತಾನೆ. ಹೆಂಗ್ K S P S I ನಾವು ಟ್ರೈನಿಂಗ್ ಕೊಟ್ಟವ್ರು K S P S I ಆರಿಪ ಅಂತೇಳಿ ನಾವು ಬೆಂಬಲ ಕೊಡ್ತೀವೋ ಹಾಗೆ ಪೋರ್ಚುಗಲ್ ದೇಶದ ಲಿಸ್ಬನದಲ್ಲಿ ಒಂದು ನೌಕಾಯಾನ ತರಬೇತಿ ಕೇಂದ್ರ ಓಪನ್ ಮಾಡ್ತಾನ. ಆ ನೌಕಾಯಾನ ತರಬೇತಿ ಕೇಂದ್ರದಲ್ಲಿ ಅಲ್ಲಿ ಸಮುದ್ರಯಾನ ಹೆಂಗ್ ಮಾಡ್ಬೇಕು, ಸಾಗರಯಾನ ಹೆಂಗ್ ಮಾಡ್ಬೇಕು, ಭೂಪಟಗಳನ್ನ ಹೆಂಗ್ ಬಳಸ್ಬೇಕು, ಗ್ಲೋಬ್ಗಳನ್ನ ಹೆಂಗ್ ಬಳಸ್ಬೇಕು, ಆಸ್ಟ್ರೋನಮ್ಗಳನ್ನ ಹೆಂಗ್ ಬಳಸ್ಬೇಕು ಅಂತ ಟ್ರೈನಿಂಗ್ ಕೊಡ್ತಾರೆ. ಈ ಮೂಲಕ ಸಮುದ್ರಯಾನ ಮಾಡಿದಂತ ಮೊದಲ ವ್ಯಕ್ತಿ ಬಿ ಎಲ್ ಡಯಾಜ್.
ಬಿ ಎಲ್ ಡಯಾಜ್ ಅಂದ್ರೆ ಒಂದೇ, ಬಾರ್ತೋಲೊಮೆ Dias ಅಂದ್ರೆ ಒಂದೇ.
Bartholomew Dias.
ಹದಿನಾಲ್ಕುನೂರ ಎಂಬತ್ತಾರು ಎಂಬತ್ತೇಳರಲ್ಲಿ ಆತ ದಕ್ಷಿಣ ಆಫ್ರಿಕಾದ ತುತ್ತುದಿಯನ್ನು ಕಂಡುಹಿಡಿತಾನೆ. ಅದನ್ನ Cape of Good Hope, Cape of Storm ಅಥವಾ ಆಶಾಜನಕ ಭೂಶಿರ ಅಂತ ಕರೀತಾರ. ಜಗತ್ತಿನಲ್ಲಿ ದಕ್ಷಿಣ ಆಫ್ರಿಕಾದ ತುತ್ತುದಿಯನ್ನು ಮೊದಲ ಬಾರಿಗೆ ಸಂಶೋಧನೆ ಮಾಡಿದ ವ್ಯಕ್ತಿ ಅಂದ್ರೆ B L Dias. B L Dias ವಾಪಸ್ ಬಂದು ಹೇಳ್ತಾನೆ, ನಾನು ಹಿಂಗ್ ಪೂರ್ವಾಭಿಮುಖವಾಗಿ ಹೋದ್ರೆ ಭಾರತ ಬರ್ತದ, ಪಶ್ಚಿಮಾಭಿಮುಖವಾಗಿದ್ರೆ ಯಾವುದೇ ಪ್ರದೇಶ ಬರಂಗಿಲ್ಲ ಅಂತ ಹೇಳ್ತಾನೆ. ಇದನ್ನ ಯಾರು ಕೇಳಿಸ್ಕೊತಾರಂದ್ರ ಕೊಲಂಬಸ್. ಕೊಲಂಬಸ್ ಹದಿನಾಲ್ಕುನೂರ ತೊಂಬತ್ತೊಂದರಲ್ಲಿ ಮೂರು ಹಡಗನ್ನು ಬಳಸಿ ನೇನಾ, ಸಂತ ಮೇರಿಯಾ ಮತ್ತು ಪೆಂಟಾ ಮೂರು ಹಡಗಗಳನ್ನು ಬಳಸಿ ಪೋರ್ಚುಗಲ್ ದೇಶದ ಲಿಸ್ಬನ್ನಿಂದ ತನ್ನ ಪ್ರಯಾಣವನ್ನು ಆರಂಭ ಮಾಡ್ತಾನೆ. ಆರಂಭ ಮಾಡಿ ದಕ್ಷಿಣದ ಹೋಗ್ಬೇಕಂತ ಭಾರತ ಕಂಡು, ಅವನ ಉದ್ದೇಶ ಏನಂದ್ರೆ ಭಾರತ ಕಂಡುಹಿಡಬೇಕು ಅಂತ. ಕೊಲಂಬಸ್, ಕ್ರಿಸ್ಟೋಫರ್ ಕೊಲಂಬಸ್ ಆತ ಬಳಸಿದ ಮೂರು ಹಡಗುಗಳು ನೇನಾ, ಸಂತ ಮೇರಿಯಾ ಮತ್ತು ಪೆಂಟಾ ಎಂಬ ಮೂರನ್ನು ಹಡಗನ್ನು ಬಳಸಿ ಆತ ತನ್ನ ಪ್ರಯಾಣವನ್ನು ಆರಂಭ ಮಾಡ್ತಾನೆ.
Sant
ತನ್ನ ಪ್ರಯಾಣ ಆರಂಭ ಮಾಡಿ ದಕ್ಷಿಣ ಆಫ್ರಿಕಾದ ತುತ್ತುದಿ ಬಂದು ಮುಟ್ತಾನೆ. ಆತ ದುರ್ದೈವ ಅಂತಾರಲ್ಲ, ತಾನೊಂದು ಬಗೆದ ದೈವ ಒಂದು ಬಗೆದಿತ್ತು ಅನ್ನಂಗೆ. ಬಂದಿಲ್ಲಿ ಟಚ್ ಮಾಡ್ತಾನ. ಟಚ್ ಮಾಡಿದ ಪೂರ್ವ ಅಭಿಮುಖವಾಗಿ ಹೋಗ್ಬೇಕಾದ ಹಡಗಳು ಪಶ್ಚಿಮ ಅಭಿಮುಖವಾಗಿ ತಿರುಗಿ ಬರ್ತಾವ. ತಿರುಗಿ ಒಂದ್ ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಎಂಟು, ಒಂಬತ್ತು, ಹತ್ತು ತಿಂಗಳಾಗ್ತವ. ಹತ್ತು ತಿಂಗಳಾದ್ರೂ ಕೂಡ ಯಾವುದೇ ಭೂ ಪ್ರದೇಶ ಬರಂಗಿಲ್ಲ. ತಗೊಂಡು ಹೋದಂತ ಅಕ್ಕಿ ಗೋಧಿ ಎಲ್ಲಾ ಆಹಾರ ಪದಾರ್ಥ ಎಲ್ಲ ಖಾಲಿ ಆಗ್ತಾವ. ಅವಾಗ ಸಹಚರ ಎದ್ ನಿಂತ ಅವನ ಮ್ಯಾಗ ಸಿಟ್ಟಿಗೇರ್ತಾರ, ಭೂಮಿ ಕಾಣಲೇ ಇಲ್ಲ, ನಾವು ಸತ್ತು ಹೋಗ್ತೀವಿ, ವಾಪಸ್ ನಮ್ ದೇಶಕ್ಕೆ ಹೋಗೋಣ ಅಂತಂದಾಗ ಕೊಲಂಬಸ್ ನೋವಿನಿಂದ ಯೇಸು ಕ್ರಿಸ್ತನ ಸಿಲುಬೆ ಕೈಯಾಗ ಹಿಡ್ಕೊಂಡು ಹೇಳ್ತಾನೆ, ಮೂರು ದಿನದಲ್ಲಿ ಭೂಮಿ ಸಿಕ್ಕೇ ಸಿಗ್ತದ, ಒಂದು ವೇಳೆ ಸಿಗದೆ ಇದ್ರೆ ಈ ಯೇಸು ಕ್ರಿಸ್ತನ ಸಿಲುಬೆ ಮುಟ್ಟಿ ಹೇಳ್ತೀನಿ, ಮೂರು ದಿನದಾಗ ಹಂಡ್ರೆಡ್ ಪರ್ಸೆಂಟ್ ಭೂಮಿ ಸಿಕ್ಕೇ ಸಿಗ್ತದ, ಸಿಗ್ಲಿಲ್ಲ ಅಂತಂದ್ರೆ ನಮ್ ದೇಶಕ್ಕೆ ಹೋಗೋಮು, ಯಾರು ಮೊದಲು ಬಾರಿಗೆ ಭೂಮಿ ಕಂಡುಹಿಡಿತಿರಲ್ಲ ಅವರಿಗೆ ಒಂದು ವರ್ಷದ ವೇತನವನ್ನು ಪ್ರೈಸ್ ಆಗಿ ಕೊಡ್ತೀನಿ ಅಂತ ಹೇಳ್ತಾನೆ. ಆಯ್ತು ಅಂತಂದಾಗ ಮೂರೇ ದಿನದಲ್ಲಿ ಭೂಮಿ ಕಂಡುಹಿಡಿತಾರ. ಆ ಭೂಮಿ ಬೇರೆ ಯಾವುದೂ ಅಲ್ಲ, ದಕ್ಷಿಣ ಅಮೆರಿಕ ಆಗಿರುತ್ತೆ. ದಕ್ಷಿಣ ಅಮೆರಿಕ ಟಚ್ ಮಾಡ್ತಾನ, ಬಟ್ ಅಲ್ಲಿ ಒಳಗ್ ಹೋಗಂಗಿಲ್ಲ. ಮುಂದೆ ಈ ಕೆಬರಿಯನ್ ದ್ವೀಪಗಳಂತದವ, ಆ ಕೆಬರಿಯನ್ ದ್ವೀಪಗಳಲ್ಲಿ ವೆಸ್ಟ್ ಇಂಡೀಸ್ ಅನ್ನುವಂತ ದೇಶ ಕಂಡುಹಿಡಿತಾನ. ಅದು ಆಕ್ಚುಲಿ ವೆಸ್ಟ್ ಇಂಡೀಸ್ ಆಗಿರುತ್ತೆ ಹೊರತು ಭಾರತ ಆಗಿರಂಗಿಲ್ಲ. ನಾನು ಇಂಡಿಯಾ ಕಂಡಿಡದೆ, ಇಂಡಿಯಾ ಕಂಡಿಡದೆ, ಯಾ ಇಂಡಿಯಾ ಕಂಡಿಡದೆ ಅಂದ್ರೆ ವೆಸ್ಟ್ ಇಂಡಿಯಾ.
Indies.
ಇಲ್ಲಿರುವಂತ ಜನ ರೆಡ್ ಇಂಡೀಸ್, ರೆಡ್ ಇಂಡೀಸ್ ಅಂತ ಹೇಳಿ ಕರೀತಾನ.
Red Indians.
ಕಪ್ಪು ಮತ್ತು ಕೆಂಪು ಮಿಶ್ರಿತ ಭಾರತೀಯ ಅಂತ ಕರೀತಾನ. ಆಕ್ಚುಲಿ ಭಾರತನೂ ಅಲ್ಲ, ಅವರು ಭಾರತೀಯರು ಅಲ್ಲ, ಆತ ಕಂಡಿಡ ದೇಶನೇ ಬೇರೆ.
West Indies.
ಹಾಗಾದ್ರೆ ಕೊಲಂಬಸ್ನ ದೇಶ ಕಂಡಿಡಕ್ ಆಗಲಿಲ್ಲ, ಬಿ ಎಲ್ ಡಯಾಸ್ ಭಾರತವನ್ನು ಕಂಡಿಡಕ್ ಆಗಲಿಲ್ಲ. ನಾವು ಭಾರತ ದೇಶವನ್ನು ಕಂಡುಹಿಡಬೇಕು ಅಂತೇಳಿ ನಿಜವಾಗ್ಲೂ ಕೂಡ ಪ್ರಾಮಾಣಿಕವನ್ನು ಪ್ರಯತ್ನ ಮಾಡಿದವರು ಯಾರಂದ್ರೆ ವಾಸ್ಕೋಡಿಗಾಮ.
Um,
ವಾಸ್ಕೋಡಿಗಾಮ ಬಳಸಿದ ಐದು ಹಡಗುಗಳಲ್ಲಿ ಆತನ ಪ್ರಮುಖ ಹಡಗು ಯಾವುದಂದ್ರೆ ವಿಕ್ಟೋರಿಯಾ ಹಡಗು. ಪ್ರಪಂಚವನ್ನು ಸುತ್ತಾಕಿದ ಮೊದಲ ಹಡಗು ವಿಕ್ಟೋರಿಯಾ ಹಡಗು. ಆದ್ರ ವಿಕ್ಟೋರಿಯಾನ್ನ ಫರ್ಡಿನಾಂಡ್ ಮೆಗಲನ್ ಬಳಸ್ತಾನೆ, ಜಗತ್ ಸುತ್ತಾಕಿದ ಮೊದಲ ವ್ಯಕ್ತಿ ಹದಿನೈದು ನೂರ ಇಪ್ಪತ್ತೆರಡರಲ್ಲಿ ಸ್ಪೇನ್ ದೇಶದ ನಾವಿಕ. ಆದರೆ ಭಾರತ ದೇಶವನ್ನು ಕಂಡು ಹಿಡಲೇಬೇಕು ಅಂತ ಹೋರಾಟ ಮಾಡಿದಂತ ವ್ಯಕ್ತಿ ಯಾರಂದ್ರ Vasco da Gama.
Ghana.
Vasco da Gama ಲಿಸ್ಬನ್ ನಿಂದ ತನ್ನ ಪ್ರಯಾಣವನ್ನು ಆರಂಭ ಮಾಡಿ ಹತ್ತುವರೆ ತಿಂಗಳ ಕಾಲ ಪ್ರಯಾಣವನ್ನು ಆರಂಭ ಮಾಡ್ತಾನೆ. ಹತ್ತುವರೆ ತಿಂಗಳ ಬಂದು ಗುಜರಾತದ ಅಬ್ದುಲ್ಲಾ ಅನ್ನುವಂತ ಒಬ್ಬ ಅಲ್ಲಿ ನಾವಿಕನ ಸಹಾಯವನ್ನು ಪಡ್ಕೊಂಡು ದಕ್ಷಿಣ ಭಾರತದ ದಕ್ಷಿಣ ಭಾರತದ ಕೇರಳದ ಕಲ್ಲಿಕೋಟೆಯ ಕಪ್ಪಾಡ್ ಎಂಬ ಸ್ಥಳಕ್ಕೆ, ಕೇರಳದ ಕಲ್ಲಿಕೋಟೆಯ ಕಪ್ಪಾಡ್ ಎಂಬ ಸ್ಥಳಕ್ಕೆ ಹದಿನಾಲ್ಕುನೂರ ತೊಂಬತ್ತೆಂಟು ಮೇ ಹದಿನೇಳರಂದು ಭಾರತವನ್ನು ಬಂದು ಮುಟ್ಟಿದಂತ ವ್ಯಕ್ತಿ ಯಾರಂದ್ರೆ Vasco da Gama.
Vasco
ಜಗತ್ತಿನಲ್ಲಿ ಭಾರತ ದೇಶವನ್ನ ಭಾರತ ದೇಶದ ಜಲಮಾರ್ಗವನ್ನು ಆವಿಷ್ಕಾರ ಮಾಡಿದವರು ವಾಸ್ಕೋಡಿಗಾಮ ಹೊರತು ಭಾರತವನ್ನು ಕಂಡುಹಿಡಿದವನು ವಾಸ್ಕೋಡಿಗಾಮ ಅಲ್ಲ. ಯಾಕಂದ್ರೆ ಭಾರತ ವಾಸ್ಕೋಡಿಗಾಮನಕ್ಕಿಂತ ಮುಂಚೆ ಐದು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಪ್ರಪಂಚಕ್ಕೆ ಭಾರತ ಏನೆಲ್ಲಾ ಕೊಡುಗೆ ಕೊಟ್ಟದ. ಕೆಲವು ಬುಕ್ಗಳಲ್ಲಿ ಏನು ಬರ್ದಾರ ಅಂದ್ರೆ ಭಾರತವನ್ನು ಕಂಡುಹಿಡಿದವರು ವಾಸ್ಕೋಡಿಗಾಮ ಅಲ್ಲ, ಭಾರತದ ಜಲಮಾರ್ಗ ಕಂಡುಹಿಡಿದವರು ಯಾರಂದ್ರೆ ವಾಸ್ಕೋಡಿಗಾಮ. ಹದಿನಾಲ್ಕುನೂರ ತೊಂಬತ್ತೆಂಟು ಮೇ ಹದಿನೇಳರಂದು ದಕ್ಷಿಣ ಭಾರತದ ಪಶ್ಚಿಮ ಕರಾವಳಿಯ ಕೇರಳದ, ಇವತ್ತಿನ ಮಲಬಾರ ತೀರ ಅಂತ ಕರಿತೀವಿ, ಮಲಬಾರ ತೀರದ ಕೇರಳದ ಕಲ್ಲಿಕೋಟೆಯ ಕಪ್ಪಾಡೆ ಎಂಬ ಸ್ಥಳಕ್ಕೆ ಹದಿನಾಲ್ಕುನೂರ ತೊಂಬತ್ತೆಂಟು ಮೇ ಹದಿನೇಳರಂದು ಭಾರತ ದೇಶದ ಜಲಮಾರ್ಗವನ್ನು ಕಂಡುಹಿಡಿಯುವಲ್ಲಿ ಯಶಸ್ವಿಯಾದ ಯಾರು?
ಮೇ ಹದಿನೇಳು.
Vasco da Gama.
Vasco da Gama.